ಅಣ್ಣ, ನಿಮ್ಮ ಹೆಸರು?
ರವಿಸ್ವಾಮಿ ಅಂತ.
ಯಾವ ಊರು?
ಗಡಬನಹಳ್ಳಿ.
ಯಾವ ತಾಲೂಕು ಬರುತ್ತೆ?
ತಿಪಟೂರು ತಾಲೂಕು, ಕಿಗ್ನಹಳ್ಳಿ ಹೋಬಳಿ.
ಡಿಸ್ಟಿಕ್ಕು?
ತುಮಕೂರು ಡಿಸ್ಟಿಕ್ಕು.
ಇದು ಡೈರಿ ಫಾರ್ಮಿಂಗ್ ಮಾಡಿ ಎಷ್ಟು ದಿವಸ ಆಯ್ತಿದು?
ನಾವು ಮಾಡಿದ್ರೆ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತಾ?
ಹ್ಞೂ.
ಎಷ್ಟು ಹಸುಗಳಿದಾವೆ ಇಲ್ಲಿ?
ನಮ್ಮಲ್ಲಿ ಈಗ ಎಂಟು ಹಸಿದ್ದಾವೆ.
ಎಂಟು ರಾಸಿದಾವ?
ಹ್ಞೂ.
ಎಷ್ಟು ಟೈಮ್ ಹಾಲು ಹಾಕ್ತೀರಾ ಈ ದಿನಕ್ಕೆ?
ದಿನಕ್ಕೆ ಐವತ್ತು ಲೀಟ್ರ್, ಬೆಳಗ್ಗೆ ಐವತ್ತು, ಸಾಯಂಕಾಲ ಐವತ್ತು.
ಹೌದಾ? ಯಾವ ಡೈರಿಗೆ ಹಾಕ್ತೀರಾ ಹಾಲು?
ನಾವು ಅಕ್ಷಯ ಕಲ್ಪಕ್ಕೆ ಹಾಕ್ತೀವಿ.
ಅಕ್ಷಯ ಕಲ್ಪಕ್ಕೆ ಹಾಕ್ತಿದ್ದೀರಾ?
ಹ್ಞೂ.
ಇದು ಯಾವ ಥರ ಅನ್ನಿಸ್ತಾ ಐತೆ ಇದೆಲ್ಲ ಡೈರಿ ಫಾರ್ಮಿಂಗ್ ಮಾಡಿರೋದು, ಲಾಭನ ನಷ್ಟನಾ?
ನಾವು ಸ್ವಂತ ಮಾಡ್ಕೊಂಡ್ರೆ ನಷ್ಟ ಏನಿಲ್ಲ, ಲಾಭ ಐತಿ.
ಲಾಭ ಐತಾ?
ಹೌದು.
ಅಲ್ಲ, ಯಾವ ಯಾವ ಥರ ಮೇವು ಫೀಡು ಎಲ್ಲ ಯಾವ ಥರ ಕೊಡ್ತೀರಾ?
ನಾವು ನೋಡಿ, ಈಗ ಅಲ್ಲಿ ಐತಲ್ಲ ಸೈಲೇಜು ಸೈಲೇಜ್ ನಾವೇ ಮಾಡ್ಕೊತೀವಿ.
ಹಾಂ ಹಾಂ. ಹಾಂ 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 ಹಾಂ
ನಾವೇ ಬೆಳ್ಕೊಂಡು ನಾವೇ ಮಾಡ್ಕೊಂತೀವಿ ಸೈಲೇಜ್ ಎಲ್ಲವ.
ಹಾಂ ಹಾಂ
ಇನ್ನು ಫೀಡ್ಸ್ ಎಲ್ಲವ ಇವರು ಕೊಡ್ತಾರೆ, ಯಾರು ಡೈರಿಯವ್ರೆ.
ಹಾಂ ಹಾಂ.
ಆ ಫೀಡ್ಸು ಜೊತೆಗೆ ಬೇರೆ ಫೀಡ್ಸ್ ಪ್ರೋಮಿನ್ ಅಂತ ಹೇಳಿ ಡೈರಿಯಿಂದ ಕೊಡ್ತಾರೆ.
ಯಾವ ಫೀಡ್ಗಳು? ಹಾಂ ಹಾಂ ಹಾಂ.
ನಾವು ಇನ್ನು ಇದು ಐತಲ್ಲ, ಇದು ಜೋಳದ ಹಿಟ್ಟು, ಗೋಧಿ ಬೂಸ, ಅವೆಲ್ಲ ನಾವು ತಂದು ಹಾಕ್ಕೊಂತೀವಿ.
ಹ್ಞೂ ಹ್ಞೂ.
ಚಕ್ಕೆ ಬೂಸ ಎಲ್ಲ ನಾವು ತರ್ತೀವಿ.
ಹೌದಾ? ಒಂದೊಂದು ಹಸಿಗೆ ಎಷ್ಟೆಷ್ಟು ಕೆ ಜಿ ಕೊಡ್ತೀರಾ?
ಒಂದೊಂದು ವರ್ಷಕ್ಕೆ ಅರ್ಧ ಕೆ ಜಿ ಕೊಡ್ತೀವಿ.
ಹೌದಾ?
ಹ್ಞೂ.
ಇದು ಇದು ಈ ಹಸು ಎಷ್ಟು ಎಕರೆಯಿಂದ ಇದು?
ಇದು ಮೂರನೇ ಎಕರೆ ಇದು.
ಇದು ಎಷ್ಟು ಕೊಡ್ತಾ ಆಯ್ತಾ ಹಾಲ?
ಈಗ ಹನ್ನೆರಡು ಲೀಟ್ರ್ ಕೊಡ್ತೀವಿ ಒಂದು ಟೈಮ್ಗೆ.
ಒಂದು ಟೈಮ್ಗೆ? ಹಾಂ ಹಾಂ. ನೀವು ಮಿಷಿನಲ್ಲಿ ಕರಿತೀರಾ, ಕೈಲಿ ಕರಿತೀರಾ?
ಇಲ್ಲ, ಮಿಷನ್ನು.
ಮಿಷನ್ ಮಾಡ್ಕೊಂಡಿದ್ದೀರಾ?
ಹ್ಞೂ.
ಹೆಂಗೆ ಎಲ್ಲ ಸಾದಾಗೆಲ್ಲ ಕೊಡ್ತಾವ?
ಹೌದು, ನಮಗೇನು ತೊಂದರೆ ಇಲ್ಲ, ಚೆನ್ನಾಗಿ ಕೊಡ್ತಾರೆ.
ಚೆನ್ನಾಗಿ ಕೊಡ್ತೇವೆ. ಹಂಗಾರೆ ಎಷ್ಟು ತಿಂಗಳಿಗೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಲಾಭ ಉಳ್ಕೊಳುತ್ತೆ?
ಇದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಖರ್ಚು ಬರುತ್ತೆ. ಫಿಫ್ಟಿ ಹ್ಞೂ ಐವತ್ತು ಪರ್ಸೆಂಟ್ ಲಾಭ.
ಐವತ್ತು ಪರ್ಸೆಂಟು. ಎಷ್ಟು ಒಂದು ಇಪ್ಪತ್ತು ಸಾವಿರ ಅಂದರೆ ಹತ್ತು ಸಾವಿರ ಖರ್ಚಾಗುತ್ತೆ, ಹತ್ತು ಸಾವಿರ ಉಳ್ಕೊಳುತ್ತಾ?
ಹಾಂ, ಉಳಿಯುತ್ತೆ ಹಂಗೆ.
ಹಾಂ ಹಾಂ. ಮೇವಿಗೆಲ್ಲ ಯಾವ ಥರ ಮಾಡಿದ್ದೀರಾ?
ಮೇವೆಲ್ಲ ಇಲ್ಲೇ ಬೆಳ್ಕೊಂತೀವಿ ನಮ್ಮದ್ರಾಗೆ, ಬೆಳ್ಕೊಂಡು ಸೇಲೇಜ್ ಮಾಡ್ಕೊಂತೀವಿ.
ಹಾಂ ಹಾಂ ಹಾಂ. ಎಲ್ಲ ಸ್ವಂತವಾಗಿ ಮಾಡ್ಕೊಳ್ಳೋದಾ?
ಹಾಂ, ಸ್ವಂತ ಮಾಡ್ಕೊಂಡು.
ಹಾಂ. ಇದು ಇದು ಹಾಲು ಕೊಡ್ತೈತಾ?
ಹಾಂ, ಇದು ಹಾಲು ಕೊಡ್ತಾ ಐತೆ.
ಎಷ್ಟು ಕೊಡುತ್ತೆ ಒಂದು ಟೈಮ್ಗೆ?
ಇದು ಹತ್ತು ಲೀಟ್ರ್ ಕೊಡ್ತಿದ್ದು ಒಂದು ಟೈಮಿಗೆ.
ಏನು ಮನೆವಾ ಇಲ್ಲ ಎಲ್ಲ ತಗೊಂಬಂದಿದ್ದಾವ?
ಇದು ತಂದಿದ್ದೇವಲ್ಲ.
ಎಲ್ಲ ತಗೊಂಬಂದಿದ್ದಾವ?
ಹಾಂ.
ಯಾವ ಕಡೆಯಿಂದ ತಂದಿದ್ರಿ?
ನಾವಿಲ್ಲಿ ಲೋಕಲಲ್ಲಿ.
ಎಲ್ಲ ಹಳ್ಳಿ ಮೇಲೆ ತಂದಿರೋದಾ?
ಹಾಂ, ಹಳ್ಳಿ ತಂದಿರೋದು.
ಏನೇನು ಬೆಲೆ ತಂದಿದ್ರಿ?
ನಾವು ಎಂಬತ್ತು ಸಾವಿರ, ಎಂಬತ್ತೈದು ಸಾವಿರ, ಎಪ್ಪತ್ತು ಸಾವಿರ, ಅರವತ್ತೈದು.
ಹಾಂ. ಯಾವ ಥರ ನೋಡಿ ತಗೊಂತೀರ ಹಸ್ಗಳು ತಗೋಬೇಕಾರೆ?
ನಾವು ಹಸ್ಗಳು ನೋಡೋಕ್ರೆ ಹಾಲಿನ ನೆಲ ನೋಡ್ತೀವಿ.
ಹಾಂ
ಹಾಲಿನ ನೆಲ ಕೆತ್ತಲು ಹೆಂಗಿದೆ ನೋಡ್ತೀವಿ, ಅಲ್ಲಿ ನೋಡ್ತೀವಿ.
ಹಾಂ ಹಾಂ
ಎಲ್ಲ ನೋಡ್ಬಿಟ್ಟು ಹಸು ಸಾಧು ಐತೆ ಹೆಂಗೆ ಅದು ನೋಡ್ತೀವಿ.
ಹಾಂ ಹಾಂ ಹಾಂ.
ಅದು ನೋಡಿ ತಗೊಂಬರ್ತೀವಿ.
ಯಾವುದು ಸಂತೆಗಳಲ್ಲಿ ತರಲ್ಲ, ಎಲ್ಲ ಹಳ್ಳೀಲಿ ತರೋದು.
ಇಲ್ಲ ಇಲ್ಲ, ಹಳ್ಳಿ ಹಳ್ಳಿ ಇಲ್ಲಿ ಸಂತೆಗೆ ಹೋಗಲ್ಲ, ಸಂತೆಗೆ ಹೋಗಲ್ಲ.
ಹಾಂ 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 ಹಾಂ. ಇದು ಕರುಗಳು ನಿಮ್ಮನೇಲಿ ಹಾಕಿದ್ದವೇನಾ?
ಹಾಂ ಸರ್, ನಮ್ಮ ಇಲ್ಲಿ.
ಎಷ್ಟು ತಿಂಗಳು ಕರ ಅದು?
ಇದು ಎರಡೂವರೆ ತಿಂಗಳು, ಅದು ಎರಡು ತಿಂಗಳು.
ಹಾಂ ಹಾಂ. ಎರಡು ಎರಡೇನಾ?
ಹಾಂ, ಎರಡು.
ಇನ್ನು ಮಿಕ್ಕಿದವೆಲ್ಲ?
ಮಿಕ್ಕಿದ್ದ ಹೋರಿಕರುಗಳು.
ಇದು
ಇವು ಗಬ್ಬಾಗಿವೆ ಇವು.
ಇವು ಮೂ ಇವು ಮೂರು ಭಾಗವ?
ಇಲ್ಲ, ಅದು ಹಾಲು ಕೊಡ್ತಾ ಐತೆ.
ಹಾಂ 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 ಹಾಂ.
ಅದು ಹದಿಮೂರು ಲೀಟ್ರ್ ಕೊಡ್ತಾ ಐತೆ ಅದು.
ಹದಿಮೂರು ಕೊಡುತ್ತಾ?
ಹಾಂ.
ಯಾವ ಕಡೆ ತಂದಿದ್ದದನ್ನ?
ಇದು ಇಲ್ಲಿ ಲೋಕಲ್ ಕರಡಿ ಹತ್ರ, ಕರಡಿ ಕರಡಿ ಹತ್ರ ಪೆದ್ದಿಹಳ್ಳಿ ಅಂತೇಳಿ.
ಯಾವೂರು? ಹಾಂ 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 ಹಾಂ. ಎಷ್ಟಾಗಿತ್ತು ನಿಮ್ಗೆ ಅವಾಗ?
ಇಲ್ಲಿ ಎಂಬತ್ತೈದು ಸಾವಿರ ಇತ್ತು.
ಹೌದಾ?
ಹಾಂ ಹಾಂ, ಇದು ಗಬ್ಬ, ಅದು ಗಬ್ಬ.
ಇದು ಗಬ್ಬ. ಇದು ಇನ್ನೇನು ಕರ ಹಾಕುತ್ತಾ?
ಹಾಂ, ಕರೆ ಆಗ್ತದೆ.
ಕೊಡೋವು ಯಾವು ಇಲ್ವಾ?
ಇಲ್ಲ ಇಲ್ಲ, ಕೊಡ ಆಗುದಿಲ್ಲ.
ಹ್ಞೂ, ಇನ್ನೊಂದು ನೀವೇ ತಗೋತೀರಾ?
ಹ್ಞೂ, ತಗೊಬೇಕು ಇನ್ನು.
ಹಾಂ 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 ನೋಡು,
ಇನ್ನೂ ಒಂದು ಇನ್ನೊಂದು ಎರಡು ಮೂರು ತರಬೇಕು ನಾವೇ.
ಇನ್ನೂ ಎರಡು ಮೂರು ತಗೊಂಬರ್ಬೇಕಾ?
ಹಾಂ
ಒಟ್ಟಿಗೆ ಐವತ್ತು ಲೀಟ್ರ್ ಹಾಲು ಆಗ್ತೈತಾ?
ಹಾಂ, ಆಗುತ್ತೆ.
ಹಾಂ ಹಾಂ ಹಾಂ.
ಐವತ್ತಾಗುತ್ತೆ.
ಇದೆಲ್ಲ ಸಿಮಿಎಸ್ಗೆ ಅಂತಲೇ ಮಾಡಿರೋದಾ ಪೂರ್ತಿ ಶೆಡ್ಡು?
ಹ್ಞೂ ಹ್ಞೂ, ಪೆಡಾಕೆಲ್ಲ ಅದಕ್ಕೆ ಮಾಡಿರೋದು.
ಹಾಂ, ಮೇಯಕ್ಕೆ ಏನಾದ್ರು ಬಿಡ್ತೀರಾ?
ಮೇಕೆ ಬಿಡೋದು ಜಾಸ್ತಿ ನಾವು. ಇಲ್ಲೇ ಪಕ್ಕ ಇದ್ದ ಜಾಗ ಐತಲ್ಲ, ಒಂದು ಟೈಮ್ ಒಂದು.
ಹಾಂ, ಇಲ್ಲಿ ಗೇಟಿಂದ ಆಚೆ.
ಹಾಂ, ಇಲ್ಲೆಲ್ಲ ಹಾಲು ಕೊಡೋ ಬಿಡಲ್ಲ, ಬೇರೆ ಅಲ್ಲಿ ನಿಮ್ಮ ಕಡೆಗೆ ಬಿಡ್ತೀವಿ, ಸ್ವಲ್ಪ ಬಿಡ್ತೀವಿ.
ಹಾಂ ಹಾಂ ಹಾಂ.
ಸ್ವಲ್ಪ ಬಿಟ್ಬಿಟ್ಟು ಒಂದು ಮೇವು ಹಾಕ್ತೀವಿ ಇಲ್ಲಿ.
ಯಾವ್ಯಾವ ಥರದ ಮೇವು ಬೆಳ್ಕೊಂಡಿದ್ದೀರಾ?
ನಾವು ಮಿಸ್ಕಿನ ಜೋಳ, ಇಬ್ನಿ ಜೋಳ ಈಗ ಬೆಳ್ಕೊಂಡಿದ್ದೀವಿ, ನೇಪಿಯರು.
ಹಾಂ ಹಾಂ. ನೀವೇ ಮೇಂಟೈನ್ ಮಾಡೋದು ಒಬ್ರೇನಾ?
ಹಾಂ, ನಾವೇ ನಾವೇ ನಾವು ನಮ್ಮ ಮನೆಯವರು.
ಇಬ್ಬರು ಮೇಂಟೈನ್ ಮಾಡ್ತೀರಾ?
ಹಾಂ
ಇದು ಸೈಲೇಜ್ ನೋಡೋದು, ಇದೇನಾ ಸೈಲೇಜು?
ಹಾಂ, ಇದು ಸರಿ ಐತೆ.
ಇದು ಎಷ್ಟೊಂದು ಮಾಡಿದಿರಾ?
ಈಗ ಇದು ನಾಲ್ಕು ಟನ್ ಇದೆ.
ನಾಲ್ಕ?
ಹಾಂ, ನಾಲ್ಕು ಟನ್ನು ಇದು.
ಪೂರ್ತಿ ಎಲ್ಲ ಸ್ವಂತವಾಗಿ ಮಾಡಿರೋದಾ?
ಹ್ಞೂ ಹಾಂ, ಸ್ವಂತ ಮಾಡಿರೋದು ಇದು.
ಯಾವ ಥರ ಮಾಡ್ತೀವಿ ಸೈಲೇಜ?
ಸೈಲೇಜು ಮಿಷಿನ್ ನಾವು ಕಡ್ಡಿಯೆಲ್ಲ ಕುಯ್ಸ್ಕೊಂಬರ್ತೀವಿ.
ಹಾಂ
ಕುಯ್ಸ್ಕೊಂಬಿಟ್ಟು ಮಿಷಿನಿಗೆ ಕೊಟ್ಬಿಟ್ಟು ಅದಕ್ಕೆ ಬೆಲ್ಲದ ನೀರು, ಉಪ್ಪಿನ ನೀರು ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದೊಂದು ಏರು ಹಾಕ್ಕೊಂಡು ಕ್ಲೀನಾಗಿ ಏರದಾಗ್ದಂಗೆ ತುಳ್ಕೊಂಡು ಮತ್ತೆ ಪ್ಯಾಕ್ ಮಾಡ್ತೀವಿ.
ಹಾಂ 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 ಹಾಂ. ಅದನ್ನ ಫುಲ್ ಈಗ ಪ್ಯಾಕ್ ಮಾಡಿದ್ದೀರಾ?
ಹಾಂ, ಪ್ಯಾಕ್ ಮಾಡಿದ್ದೀವಿ.
ಅದನ್ನ ತೆಗಿಯೋದು ಯಾವತ್ತು?
ಅದು ನಲವತ್ತೆಂಟು ದಿವಸ ಆದಮೇಲೆ ತೆಗಿತೀವಿ.
ಹಾಂ ಹಾಂ ಹಾಂ. ತೆಗೆದಾಗ ಸೈಲೇಜ್ ಆಗಿರುತ್ತೆ.
ಹಾಂ, ಸರಿ ಆಗುತ್ತೆ.
ಅದು ಯಾವ ಥರ ಕೊಡ್ತೀರಾ ದನಿಗೆ?
ದನಗಳಿಗೆ ಅದನ್ನ ಬೆಳಗ್ಗೆ ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ, ಸಂಜೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ.
ಹಾಂ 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 ಹಾಂ. ಒಂದು ಹಸಿಗೆ ಒಂದು ಹಸಿಗೆ ದಿನಕ್ಕೆ ನಲ್ವತ್ತು ಕೆ ಜಿ ಕೊಡ್ತೀರಾ?
ಹಾಂ, ಒಂದು ಸಿಗಿ ನಲವತ್ತು ಕೆ ಜಿ ಕೊಡ್ತೀವಿ.
ಏನು ಸಮಸ್ಯೆ ಅಲ್ವಾ ಸೈಲೇಜ್ ತಿಂದರೆ?
ಏನೇನಿಲ್ಲ, ಏನು ಸಮಸ್ಯೆ ಇಲ್ಲ.
ದಿನ ಅದೇ ಕೊಡೋದು?
ಅದೇ ಮೇವು ಕೊಡ್ತೀವಿ.
ಹಾಂ ಹಾಂ. ಹಾಲು ಕರಿಯೋಕೆ?
ಅದಕ್ಕೆ ಮಿಷನ್ ಇದೆಯಲ್ಲ,
ಹಾಂ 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 ಹಾಂ. ಎಲ್ಲಿ ತಗೊಂಬಂದಿದ್ದು ಮಿಷಿನು?
ಮಿಷನ್ ಇದು ಚಂದ್ರಪಟ್ಟಣ ಇಲ್ಲಿದೆ ಮಿಷನ್, ಹಾಲ್ಕರೆ ಮಿಷನ್.
ಹಾಂ ಹಾಂ. ಹಾಲು ಕರಿಯೋ ಮಿಷಿನು ಅಲ್ಲಿಂದ ಇಲ್ಲಿ ಕನೆಕ್ಷನ್ ತಗೊಂಡಿದ್ದೀರಾ?
ಹಾಂ ಹಾಂ, ಇಲ್ಲಿ ಏರು ಬರುತ್ತೆ ಪೈಪಲ್ಲಿ, ಏರಲ್ಲಿ ಕರ್ಕೊಂತೀವಿ.
ಹಾಂ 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 ಹಾಂ. ಇದರಲ್ಲಿ ಇದು ಒಂದು ಹಸಿಗೆ ಒಂದು ಸತಿ ಕರಿಬೋದು.
ಹಾಂ ಹಾಂ, ಒಂದು ಸಿಗುವಂತ ಜಾಸ್ತಿ.
ಎಷ್ಟು ಲೀಟ್ರ್ ತನಕ ಹಿಡೀತದು ಕ್ಯಾನು?
ಅದು ಇಪ್ಪತ್ತ್ಮೂರು ಲೀಟ್ರ್ ಹಿಡಿಯುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೊಸ ತಗೊಂಬಂದಿದ್ದಾ?
ಹಾಂ,
ಎಷ್ಟಾಗಿತ್ತು?
ಅದು ನಮಗೆ ಅವಾಗ ನಮಗೆ ಮೂವತ್ತೆರಡು ಸಾವಿರ ಬೀಳ್ತು.
ಹಾಂ ಹಾಂ ಹಾಂ. ಒಂದು ಮಿಷಿನ್ನು ಫುಲ್ ಎಲ್ಲ ಸೆಟ್ಟು.
ಹಾಂ ಹಾಂ, ಸೆಟ್ಟು.
ಕರೆಂಟ್ ಬೇಕು.
ಹಾಂ, ಕರೆಂಟ್ ಇದೆ, ಜನ್ರೇಟ್ರ್ ಇದೆ, ಕರೆಂಟ್ ಇದೆ.
ಅದರಲ್ಲೇ ಜನ್ರೇಟ್ರ್ ಜನ್ರೇಟ್ರ್ ಕೊಟ್ಟಿರ್ತಾರಾ?
ಜನ್ರೇಟ್ರ್ ಸಪ್ರೇಟ್ ಮಾಡ್ಕೊಂಡು ನಾವು.
ನೀವು ಸಪ್ರೇಟ್ ಕನೆಕ್ಷನ್ ತಗೊಂಡಿದ್ದೀರಾ?
ಹಾಂ
ಹಾಂ ಹಾಂ ಹಾಂ. ಡೈಲಿ ಕ ಇದರಲ್ಲೇ ಕರೆಯೋದು?
ಹಾಂ, ಅದು ಕರೆಯೋದು.
ಕರೆದ್ಮೇಲೆ ಏನಾರ ಮತ್ತೆ ಕೈಲಿ ಕರೆಯೋದು ಏನಾರು ಇರುತ್ತಾ?
ಏನಿಲ್ಲ, ಒಂದು ಕ ಒಂದು ಕಪ್ನಷ್ಟು ಬರುತ್ತೆ ಅಷ್ಟೇ.
ಪೂರ್ತಿ ಮಿಷಿನಲ್ಲೇ ಬರುತ್ತಾ?
ಮಿಷನೇ ಬರುತ್ತೆ.
ಹಾಂ ಹಾಂ. ಅವು ಸೈಲೇಜು ತರಿಸಿರೋದಾ?
ಅವು ಒಂದು ಟೈಮು ಮೇವು ಶಾರ್ಟೇಜ್ ಬಂತು, ಹಂಗೆ ತರಿಸಿದ್ದು.
ಹಾಂ. ಈ ಎಷ್ಟೋ ಕೆ ಜಿ ಅದು ತರೋದಾದ್ರೆ?
ಅದು ನಾವು ತಂದಾಗ ಎಂಟು ರೂಪಾಯಿ ಕೆ ಜಿ ಇತ್ತು.
ಎಂಟು ರೂಪಾಯಿ ಕೆ ಜಿ.
ಎಂಟು ರೂಪಾಯಿ ಕೆ ಜಿ ಇತ್ತು.
ಅವು ಎಷ್ಟು ಕೆ ಜಿ ಬ್ಯಾಗ್ ಅವು?
ಅವು ಅರವತ್ತು ಅರವತ್ತ್ಮೂರು ಬರ್ತವೆ.
ಹಾಂ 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 ಹಾಂ. ಎಲ್ಲಿ ಮನೆಗೆ ತಂದು ಕೊಟ್ಟೋಗ್ತಾರಾ?
ಅದು ಇಲ್ಲಿ ತಂದು ಕೊಡ್ತಾರೆ.
ನಿಮ್ಮ ಫೋನ್ ನಂಬರ್ ಹೇಳ್ರಿ ಹೆಂಗೆ.
Double nine double zero eight two double four five nine.